ಭವ ಹಿಂಗದು ಸ್ವಾಮಿ, ಏನು ಮಾಡಿದರೇನು ಭವ ಹಿಂಗದು ಸ್ವಾಮಿ. ದಾನವಾಂತಕ ನಿನ್ನ, ದಾನವಾಂತಕ ನಿನ್ನ ದಯವಾಗದನಕ ಏನು ಮಾಡಿದರೇನು ಭವ ಹಿಂಗದು ಸ್ವಾಮಿ.
ಶಿಕ್ಷಣವೆಂದರೆ ಕೇವಲ ಅಕ್ಷರವಲ್ಲ, ಶಿಕ್ಷಣವೆಂದರೆ ಜೀವನ, ಮೌಲ್ಯ, ಸಂಸ್ಕಾರ, ಸಂಸ್ಕೃತಿ. ಇಂತಹ ಬದುಕು ಬೆಳಗಿಸುವ ಶಿಕ್ಷಣ ಗುರುವಿನಿಂದ ದೊರೆತರೆ ಅಂತಹ ವಿದ್ಯಾರ್ಥಿಗಳು ತಮ್ಮ ಜೀವನಕ್ಕೆ ದಾರಿ ತೋರಿದ ಗುರುವಿನ ಸ್ಮರಣೆ ಮಾಡುತ್ತಾರೆ. ಮಾಸ್ಟ್ರು ಅಂದ್ರೆ ಪೆಟ್ಟು ಕೊಟ್ಟು ಕಲಿಸೋರು ಅನ್ನೋ ಅರ್ಥವಿದ್ದ ಕಾಲದಲ್ಲಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ವಿಶೇಷ ಸ್ಥಾನ ಪಡೆದ ಗುರುಗಳು ಹಾಗೂ ಅವರ ನಿವಾಸಕ್ಕೆ ತೆರಳಿ ಅವರೊಂದಿಗೆ ಸಮಾಲೋಚಿಸುವ ವಿದ್ಯಾರ್ಥಿನಿಯರು ನಮ್ಮ ಗಮನ ಸೆಳೆಯುತ್ತಾರೆ.
ಅರುಣೋದಯದೊಳೆದ್ದು ಅತಿ ಸ್ನಾನಗಳ ಮಾಡಿ ಅರುಣೋದಯದೊಳೆದ್ದು. ಹಾಕೊಂಡ್ಬಿಟ್ರಿ ನೀವಿವತ್ತು ಸರ್ ಸರ್ ಅಲ್ವಾ?
ಚಂಡಿ ಚಂಡಿ
ಹಾ ಹಾ
ಚಂಡಿ.
ಇಂದು ನಾವು ಹೇಳ ಹೊರಟಿರೋದು ಶಿವಮೊಗ್ಗ ಜಿಲ್ಲೆಯ ಮತ್ತೂರು ಎಂಬ ಪುಟ್ಟ ಗ್ರಾಮದ ಶಾರದಾ ವಿಲಾಸ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ಬಗ್ಗೆ, ಅವರು ಮಾಡಿರುವ ಮಾದರಿ ಕಾರ್ಯದ ಬಗ್ಗೆ. ಜೀವನದ ದಾರಿಯಲ್ಲಿ ಶಿಕ್ಷಣ ಪಡೆದು ಉದ್ಯೋಗ ಗಳಿಸಿ ಬೇರೆ ಊರಿಗೆ ವಿವಾಹವಾಗಿ ತೆರಳಿದ ನಂತರವೂ ತವರೂರ ಶಾಲೆ ಹಾಗೂ ಶಿಕ್ಷಕರೆಡೆಗಿನ ಅವರ ಶ್ರದ್ಧಾ ಮನೋಭಾವ ಮೆಚ್ಚುವಂತಹದ್ದು.
ಇಲ್ಲ ಇಲ್ಲ, ಆಗತ್ತೆ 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 ಆಗತ್ತೆ. ಇಲ್ಲ, ನುಂಗಿ ನುಂಗಿ ನುಂಗಿ. ಕಹಿ ಕಹಿನಾ? ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ ಬಾರಯ್ಯ ರಂಗ, ಬಾರಯ್ಯ ಕೃಷ್ಣ, ಬಾರಯ್ಯ ಸ್ವಾಮಿ, ಬಾರಯ್ಯ ಬಾರಯ್ಯ ರಂಗ.
ಇಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ವ್ಯಾಪಾರೀಕರಣದ ಛಾಯೆ ಮೂಡಿದ ಪರಿಣಾಮ ಆಂಗ್ಲ ಭಾಷಾ ವ್ಯಾಮೋಹ, ಅಂಕಗಳಿಕೆಯೊಂದೇ ಗುರಿ ಎಂಬಂತೆ ವರ್ತಿಸುವ ಪೋಷಕರು, ಶಿಕ್ಷಕರು ಮಗುವಿನ ಜೀವನಕ್ಕೆ ಬೇಕಾದ ಶಿಕ್ಷಣ ನೀಡುವಲ್ಲಿ ವಿಫಲರಾಗುತ್ತಿರುವುದು ಅಕ್ಷರಶಃ ಸತ್ಯ. ಇಲ್ಲಿ ಶಿಕ್ಷಕ ವಿದ್ಯಾರ್ಥಿಗಳ ನಡುವೆ ಭಾವನಾತ್ಮಕ ಬಂಧ ಬೆಳೆಯುವುದು ಕೂಡ ಅಸಾಧ್ಯ.
ಗುರು ಶಿಷ್ಯ ಪರಂಪರೆಯ ಪುಣ್ಯದಾಲಯ ನಮ್ಮ ಭಾರತ. ಅಂಗುಲಿಮಾಲನಿಗೆ ಬುದ್ಧ ಜ್ಞಾನೋದಯಗೈದಂತೆ, ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ಸ್ವಾಮಿ ವಿವೇಕಾನಂದರಾಗಲು ಪ್ರೇರಣೆ ನೀಡಿದಂತೆ ಅನೇಕ ಮಹಾನ್ ಗುರುಗಳು ಉತ್ಕೃಷ್ಟ ರತ್ನಗಳನ್ನು ಭಾರತಾಂಬೆಗೆ ಸಮರ್ಪಿಸಿದ್ದಾರೆ. ಇಂತಹ ಅಮೂಲ್ಯ ಗುರು ಶಿಷ್ಯ ಬಂಧದಿಂದ ಭಾರತ ವಿಶ್ವಗುರುವಾಗಿ ಪ್ರಜ್ವಲಿಸಲಿ ಎಂಬ ಆಶಯ ನಮ್ಮದು. Ashwini Pandit, good morning Karnataka, Shivamogga.
ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ ಬಾರಯ್ಯ ರಂಗ, ಬಾರಯ್ಯ ಕೃಷ್ಣ, ಬಾರಯ್ಯ ಸ್ವಾಮಿ, ಬಾರಯ್ಯ ಬಾರಯ್ಯ ರಂಗ.